ಗ್ಯಾರಂಟಿ ಯೋಜನೆ ಕೇವಲ ಬಡವರಿಗೆ ಹಾಗೂ ದಲಿತರಿಗೆ ಸೀಮಿತವಾದದ್ದಲ್ಲ, ರಾಜ್ಯದಲ್ಲಿನ ಎಲ್ಲ ಸಮುದಾಯದವರಿಗಾಗಿ ರೂಪಿತವಾಗಿರುವುದೇ ಪಂಚ ಗ್ಯಾರಂಟಿ ಯೋಜನೆಯಾಗಿದ್ದು, ಪ್ರತಿ ಸಮುದಾಯದವರಿಗೂ ಪಂಚ ಗ್ಯಾರಂಟಿ ಯೋಜನೆಯ ಸೌಲಭ್ಯ ತಲುಪಿದೆ ಎಂದು ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅಭಿಪ್ರಾಯ ವ್ಯಕ್ತಪಡಿಸಿದರು. ಮಂಡ್ಯ ನಗರದ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದ್ದ ಗ್ಯಾರಂಟಿ ಯೋಜನೆ ಕುರಿತು ಕಾರ್ಯಾಗಾರ ಹಾಗೂ ಪ್ರಗತಿ ಸಭೆ ಕಾರ್ಯಕ್ರಮವನ್ನು ಅವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಗ್ಯಾರಂಟಿ ಯೋಜನೆಯನ್ನ ರಾಜ್ಯ ಸರ್ಕಾರವು ಬಡವರ ಜೀವನ ಸುಧಾರಣೆಗಾಗಿ ಜಾರಿಗೆ ತಂದಿದ್ದು, ಇದು ರಾಹುಲ್ ಗಾಂಧಿಯವರ ಕನಸಾಗಿದೆ ಮತ್ತು ಸಿದ್ದರಾಮಯ್ಯರವರ ಬಡವರ ಮೇಲಿನ ಕಾಳಜಿಯಿಂದ ಪಂಚ ಗ್ಯಾರಂಟಿ ಯೋಜನೆಯನ್ನ ಜಾರಿಗೆ ತಂದಿರುವುದು ಎಂದು ಹೇಳಿದರು. ಪಂಚ ಗ್ಯಾರಂಟಿಯಿಂದ ರಾಜ್ಯವು ಇತರೆ ಅಭಿವೃದ್ಧಿ ಯೋಜನೆಗಳ ಬಗ್ಗೆ ಗಮನ ಹರಿಸುತ್ತಿಲ್ಲ ಎಂಬ ಮಾತು ಸತ್ಯವಲ್ಲ. ಪಂಚ ಗ್ಯಾರಂಟಿ ಅನುಷ್ಠಾನವಾದ ನಂತರ ಸರ್ಕಾರ ಕೊರತೆ ಇಲ್ಲದ ರೀತಿಯಲ್ಲಿ ರಾಜ್ಯದ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿದೆ. ಇತಿಹಾಸದಲ್ಲಿ ಮೊದಲ ಬಾರಿಗೆ ತಾಲೂಕುಗಳ ಅಭಿವೃದ್ಧಿಗೆ ವಿಧಾನಸಭಾ ಶಾಸಕರುಗಳಿಗೆ ವಿವೇಚನಾ ಕೋಟಾದಡಿ 50 ಕೋಟಿ ರೂಪಾಯಿ ಅನುದಾನ ನೀಡುತ್ತಿದೆ. ಜಿಲ್ಲೆಯಲ್ಲಿ ಮೈಶುಗರ್ ಕಾರ್ಖಾನೆ ಅಭಿವೃದ್ಧಿಗೆ ಹಾಗೂ ಕೃಷಿ ವಿಶ್ವವಿದ್ಯಾಲಯಕ್ಕಾಗಿ ನೂರಾರು ಅನುದಾನ ನೀಡಿದೆ ಎಂದು ವಿವರಿಸಿದರು.
ಗ್ಯಾರಂಟಿ ಯಾರಿಗೆ ಸಿಕ್ಕಿಲ್ಲ, ಯಾರಿಗೇನಾದ್ರು ಹೆಚ್ಚು ಕಡಿಮೆ ಆಗಿದೆ, ಮಧ್ಯದಲ್ಲಿ ನಿಂತೋಗಿದೆ, ಇದನ್ನೆಲ್ಲ ಸರಿಪಡಿಸಿ ಅಧಿಕಾರಿಗಳ ಜೊತೆ ಸಂಪರ್ಕ ಇಟ್ಕೊಂಡು ಏನಾರ ಕಾನೂನು ತೊಡಕಿದ್ರೆ ಅಥವಾ ನಿಮಗೆ ತಲುಪದೇ ಇದ್ರೆ ಅದನ್ನೆಲ್ಲಾನು ನಾವು ಶಾಸಕರು, ಮುಖ್ಯಮಂತ್ರಿಗಳು ಬೇರೆ ಬೇರೆ ಕೆಲಸದಲ್ಲಿ ಒತ್ತಡ ಇದ್ರೂ ಗ್ಯಾರಂಟಿ ಈ ಒಂದು ಇದಕ್ಕೋಸ್ಕರನೇ ಒಂದು ಟೀಮನ್ನ ಮಾಡಿ ಇಡೀ ರಾಜ್ಯದಲ್ಲಿ ನೀವು ಜನರಿಗೆ ನಿರಂತರವಾಗಿ ಗ್ಯಾರಂಟಿ ತಲುಪಬೇಕು, ಅದನ್ನ ಮೇಲ್ವಿಚಾರಣೆಯನ್ನ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರನೇ ರೇವಣ್ಣವ್ರನ್ನ 4 ಜನ ಉಪಾಧ್ಯಕ್ಷನ ಜಿಲ್ಲಾ, ತಾಲೂಕು ಮತ್ತು ರಾಜ್ಯ ಮಟ್ಟದಲ್ಲಿ ಕಮಿಟಿ ಮಾಡಿರ್ತಾರೆ. ಹಾಗಾಗಿ ಅವರು ವಿಶೇಷವಾಗಿ ಇದ್ರ ಬಗ್ಗೆ ಎಲ್ಲ ಜಿಲ್ಲೆನಲ್ಲಿ ಈ ತರ ಕಾರ್ಯಾಗಾರ ಮಾಡಬೇಕು ಅಂತೇಳಿ ಹೊರಟಿ ಮಾಡ್ತಾ ಇದ್ದಾರೆ. ಅದರಲ್ಲಿ ಬಹುಶಃ ಹೇಳ್ದಂಗೆ ನಮ್ಮ ರೇವಣ್ಣವರು ಮಾಜಿ ಸಚಿವರು, ಬಹಳ ಹಿರಿಯ ಲೀಡ್ರು, ಹಿಂದುಳಿದ ನಾಯಕರಾಗಿ ಅನೇಕ ಕಾಂಗ್ರೆಸ್ನಲ್ಲಿ ನಿರಂತರವಾಗಿ ಕೆಲಸ ಮಾಡಿದ್ದಾರೆ. ನಮ್ಮೆಲ್ಲರಿಗೂ ಬಹಳ ಆತ್ಮೀಯರು. ಹಾಗಾಗಿ ಇವತ್ತು ನಮ್ಮ ಮಂಡ್ಯ ಜಿಲ್ಲೆಗೆ ಬಂದಿರೋದು ನಮ್ಮೆಲ್ಲರಿಗೂ ಸಂತೋಷ. ಮತ್ತು ದಿನೇಶ್ ಗೌಡಿಗೌಡರು ಉಪಾಧ್ಯಕ್ಷರಾಗಿ ಈ ಕಾರ್ಯಕ್ರಮನ ಮಾಡಬೇಕು ಅಂತ ನಮ್ಮ ಜಿಲ್ಲಾಧಿಕಾರಿಗಳು CEO ಹತ್ರ ಬಹಳಷ್ಟು ಚರ್ಚೆ ಮಾಡಿ ನಮ್ಮ ಗಮನಕ್ಕೆ ತಂದು ಬಹಳ ಅರ್ಥಪೂರ್ಣವಾಗಿ ಮಾಡಬೇಕು ಅಂತ ಮಾಡಿದ್ದಾರೆ. ಅವರನ್ನು ನಾನು ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಹಾಗೂ ನಮ್ಮ ಈಗಾಗಲೇ ದೇವರಾಜ ಸರ್ ಮೊಮ್ಮಗ ಆದಂಥ ಅವರು ಉಪಾಧ್ಯಕ್ಷರಾದಂಥ ಸೂರಜ್ ಹೆಗಡೆಯವರಿದ್ದಾರೆ. ಮತ್ತು ಲೇಟಾಗಿ ಬಂದಂಥ ನಮ್ಮ ಮದ್ದೂರಿನ ಶಾಸಕರು ನನ್ನ ಆತ್ಮೀಯರು ಆದಂಥ ಉದಯ್ ಅವರಿದ್ದಾರೆ. ಜಿಲ್ಲಾಧ್ಯಕ್ಷರಾದಂಥ ಚಿಕ್ಕಲಿಂಗಯ್ಯನವರು, ಕುಮಾರ್ ಅವರು, ನಂದಿನಿಯವರು, ಮಲ್ಲಿಕಾರ್ಜುನ್ ಬಾಲದಂಡಿಯವರು, ವಿಜಯಲಕ್ಷ್ಮಿ ರಘುನಂದನ್ ಅವರು ಮತ್ತು ನಮ್ಮ CD Gangadhar ಅವರಿದ್ದಾರೆ. ಗ್ಯಾರಂಟಿ ಅಧ್ಯಕ್ಷರಾದಂಥ ಚಿತ್ರದುರ್ಗ ಶಿವಣ್ಣವರು ಮತ್ತು ಚಿತ್ರದುರ್ಗ ಉಪಾಧ್ಯಕ್ಷರಂತ ಮೈಲಾರಪ್ಪನವರು ಮತ್ತು ಬಸವರಾಜು ಅಧ್ಯಕ್ಷರು ಗ್ಯಾರಂಟಿ ದಾವಣಗೆರೆ, ನಯೀಮ್ ಇದ್ದಾರೆ. ಈಗ ತಾನೇ ಮಾತಾಡಿದಂಥ ವಾಸು ಅವರಿದ್ದಾರೆ.
ಕಾರ್ಯಕ್ರಮದಲ್ಲಿ ಪಂಚ ಗ್ಯಾರಂಟಿ ಯೋಜನೆ ಕುರಿತು ಸಾಕ್ಷ್ಯಚಿತ್ರ ಪ್ರದರ್ಶಿಸಲಾಯಿತು ಮತ್ತು ಗೃಹಲಕ್ಷ್ಮಿ ಹಣದಿಂದ ಸರ್ಕಾರಿ ಶಾಲೆಗೆ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಿರುವ ಶ್ರೀರಂಗಪಟ್ಟಣ ತಾಲೂಕಿನ ವಿಜಯಲಕ್ಷ್ಮಿ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಜಿಲ್ಲಾ ಮಟ್ಟದ ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಪ್ರಾಧಿಕಾರ ಜಿಲ್ಲಾಧ್ಯಕ್ಷ ಚಿಕ್ಕಲಿಂಗಯ್ಯ, ಮಂಡ್ಯ ವಿಧಾನಸಭಾ ಕ್ಷೇತ್ರ ಶಾಸಕ ರವಿಕುಮಾರ್, ಮದ್ದೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಕೆಎಂ ಉದಯ್, ಮೈಸೂರು ಸಕ್ಕರೆ ಕಂಪನಿ ನಿಯಮಿತ ಅಧ್ಯಕ್ಷ ಸಿಡಿ ಗಂಗಾಧರ್, ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ನಹೀಂ, ಕರ್ನಾಟಕ ಸಣ್ಣ ಕೈಗಾರಿಕೆ ಅಭಿವೃದ್ಧಿ ನಿಗಮದ ಉಪಾಧ್ಯಕ್ಷೆ ವಿಜಯಲಕ್ಷ್ಮಿ ರಘುನಂದನ್, ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಪ್ರಧಾನ ಕಾರ್ಯದರ್ಶಿ Suraj Hegde, doctor Vasu, doctor Kumara, KR Nandini, Mallikarjuna Baladandi ಸೇರಿದಂತೆ ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಉಪಸ್ಥಿತರಿದ್ದರು. ಹಲಗೂರಿನ ದೇವಿರಳ್ಳಿ ಗ್ರಾಮದಲ್ಲಿ ಕೊಟ್ಟಿಗೆಯಲ್ಲಿ ಕಟ್ಟಿಹಾಕಿದ್ದ ಎಮ್ಮೆ ಕರುವಿನ ರಕ್ತ ಕುಡಿದು ಊರಿನ ಹೊರಭಾಗಕ್ಕೆ ಚಿರತೆ ಎಳೆದುಕೊಂಡು ಹೋಗಿ ಹೊಟ್ಟೆಯ ಭಾಗವನ್ನು ತಿಂದ ಘಟನೆ ಜರುಗಿದೆ. ಕರುವಿನ ಮಾಲೀಕ ಗಿರೀಶ್ ಮಾತನಾಡಿ, ನಮ್ಮ ಗ್ರಾಮ ಕಾಡಿನ ಅಂಚಿನಲ್ಲಿದ್ದು ಆನೆ, ಚಿರತೆ, ಕರಡಿ ಹಾವಳಿ ಹೆಚ್ಚಾಗಿದ್ದು ಸುಮಾರು 35,000 ರೂಪಾಯಿ ಬೆಲೆ ಬಾಳುವ ಕರುವನ್ನು ಕಾಡಿನಿಂದ ಬಂದ ಚಿರತೆ ರಕ್ತ ಕುಡಿದು ಊರಿನ ಹೊರಭಾಗದಲ್ಲಿ ಹೊಟ್ಟೆಯ ಭಾಗವನ್ನು ಬಗೆದು ಬಿಟ್ಟು ಹೋಗಿತ್ತು. ಅರಣ್ಯ ಇಲಾಖೆಯವರು ಸ್ಥಳಕ್ಕೆ ಭೇಟಿ ನೀಡಿ ಸೂಕ್ತ ಪರಿಹಾರ ನೀಡುವಂತೆ ಮನವಿ ಮಾಡಿದರು.
ಗ್ರಾಮ ನಮ್ಮ ಇಲ್ಲಿ ಕಾಡು ಹತ್ರ ಇರೋದ್ರಿಂದ ಆನೆ, ಕರಡಿ, ಚಿರತೆ ಎಲ್ಲ ಜಾಸ್ತಿ ಆಗೈತೆ. ಈಗ ಬೆಳಗಿನ ಜಾವ ಒಂದು 3 ಗಂಟೆ 4 ಗಂಟೆ ಸಮಯದಲ್ಲಿ ಕೆಳಕ್ಕೆ ಹೋಗಿ ಇಷ್ಟು ತಿಂದೈತೆ ಚಿರತೆ. ಇಲ್ಲಿ ಎಲ್ಲ ಜಾಸ್ತಿ ನಮಗೆ ಇದು ಇಲ್ಲಿ ಫಾರೆಸ್ಟ್ ಕಡೆಯಿಂದ ಯಾವುದೂ ಇದಿಲ್ಲ ಇಲ್ಲಿ ನಮಗೆ.
ಇದೊಂದು ಇದು ಮಾಡಿಕೊಡ್ಬೇಕು. ಇದು ಕರ ಕೋಣಗರ, ಇದು ಸ್ವಲ್ಪ ಹೆಚ್ಚು ಕಮ್ಮಿ ಒಂದು 35,000 ರೂಪಾಯಿ 40,000 ರೂಪಾಯಿ ಹತ್ರ ಹೋಗೋದು. ಎಲ್ಲ ತಿಂದಾಗೈತೆ ಇದು. ನಮ್ಗೆ ಇಷ್ಟು ಲಾಸ್ ಆಗದೆ. ಇದು ಇದ್ರ ಈ ಜಾಡಲ್ಲಿ ಇಲ್ಲಿ ಎಳ್ಕೋಗಿ ಅದು ಜಾಡ ಮುಖಾಂತರ ಹೋದ.
ಎಲ್ಲಿ ಕಟ್ಟಾಕಿದ್ರಿ?
ಅಲ್ಲಿ ಇಲ್ಲಿ ಆಚೆ ಕಡೆನೇ ಕಟ್ಟಾಕಿದ್ದು. ಜಾಡ ಮುಖಾಂತರ ಹೋಯ್ತು. ಜಾಡ ಮುಖಾಂತರ ಹೋಗಿ ಅದನ್ನ ತೊಗೊಂಡು ಪತ್ತೆ ಮಾಡ್ದೆ, ಹಳ್ಳದಲ್ಲಿ ಬಿಟ್ಟಿತ್ತು. ಅಲ್ಲಿಂದ ವಾಪಸ್ ಇಲ್ಲಿಗೆ ಎತ್ಕೊಂಡು ಮನೆ ಹತ್ರ ಹಾಕಿದ್ದೀನಿ. ಫಾರೆಸ್ಟು ಬಂದು ಹೋಗಿದ್ದಾರೆ, ಫೋಟೋ ತಗೊಂಡು ನಾವು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅರಣ್ಯ ಇಲಾಖೆಯವರು ನಮ್ಗೆ ಸೂಕ್ತ ಪರಿಹಾರ ಕೊಡ್ಬೇಕು ಇದಕ್ಕೆ ಅಂತ ಕೇಳ್ಕೊತೀನಿ.
ಜಿಲ್ಲೆಯ ಜನರ ಆರೋಗ್ಯ ಕಾಪಾಡುವ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿಗಳು ವಿಶೇಷ ಮುತುವರ್ಜಿ ವಹಿಸಿ ಜಿಲ್ಲೆಯ 50ಕ್ಕೂ ಹೆಚ್ಚು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ECG ಯಂತ್ರವನ್ನು CRS ಅನುದಾನದ ಮೂಲಕ ಕೊಡಿಸಿದ್ದಾರೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕೃಷಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ತಿಳಿಸಿದರು. ಸೋಮವಾರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ವತಿಯಿಂದ ಮಂಡ್ಯ ನಗರದ ಮಿಮ್ಸ್ ಆಡಿಟೋರಿಯಂನಲ್ಲಿ ಆಯೋಜಿಸಲಾಗಿದ್ದ ರಾಜ್ಯದಲ್ಲೇ ಪ್ರಥಮವಾಗಿ ದಂತ ಚಿಕಿತ್ಸೆಯ ಆಶಾಕಿರಣ ಉದ್ಘಾಟನಾ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಪ್ರಸ್ತುತ ಸನ್ನಿವೇಶದಲ್ಲಿ ವಾತಾವರಣವೇ ವಿಷವಾಗಿ ಪರಿವರ್ತನೆಗೊಳ್ಳುತ್ತಾ ಇದೆ. ಆದ್ದರಿಂದಲೇ ಮಗು ಹುಟ್ಟುವ ಮೊದಲು ಹತ್ತಾರು ಚಿಕಿತ್ಸೆ ಹಾಗೂ ಹುಟ್ಟಿದ ನಂತರವೂ ಹಲವಾರು ಚಿಕಿತ್ಸೆಗಳಿಗೆ ಒಳಪಡಿಸಲಾಗುತ್ತದೆ ಎಂದು ವಿಷಾದ ವ್ಯಕ್ತಪಡಿಸಿದರು. ಸಾರ್ವಜನಿಕರು ಕೂಡ ತಮ್ಮ ಆರೋಗ್ಯ ಕಾಲಕಾಲಕ್ಕೆ ತಪಾಸಣೆ ಮಾಡಿಸಿಕೊಳ್ಳಬೇಕು ಹಾಗೂ ಆರೋಗ್ಯ ಕಾಪಾಡಿಕೊಳ್ಳಬೇಕು, ಅದು ನಮ್ಮ ಕರ್ತವ್ಯ. ಎಲ್ಲ ಮಟ್ಟದ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ತಮ್ಮ ಕಾರ್ಯವನ್ನು ಗಂಭೀರವಾಗಿ ಪರಿಗಣಿಸಿ ಕೆಲಸ ನಿರ್ವಹಿಸಬೇಕು ಎಂದು ಕಿವಿಮಾತು ಹೇಳಿದರು. ನಂತರ ಕೃಷಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರು ಸಾಂಕೇತಿಕವಾಗಿ 14 ECG ಮೆಷಿನ್ಗಳನ್ನು ಸಂಬಂಧಪಟ್ಟ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ವೈದ್ಯಾಧಿಕಾರಿಗಳಿಗೆ ನೀಡಿದರು. ಸಭೆಯಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿ ಕೆಆರ್ ನಂದಿನಿ, ಜಿಲ್ಲಾ ಪೊಲೀಸ್ ಅಧೀಕ್ಷಕ ಮಲ್ಲಿಕಾರ್ಜುನ ಬಾಲದಂಡಿ, ಜಿಲ್ಲಾ ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಕೆ ಮೋಹನ್, ಮಿಮ್ಸ್ ನಿರ್ದೇಶಕ ಡಾಕ್ಟರ್ ನರಸಿಂಹಸ್ವಾಮಿ, ಜಿಲ್ಲಾ ವೈದ್ಯಕೀಯ ಅಧೀಕ್ಷಕ ಶಿವಕುಮಾರ್, RCH ಅಧಿಕಾರಿ ಡಾಕ್ಟರ್ ಅಶ್ವಥ್, ಡಾಕ್ಟರ್ ಆಶಾಲತಾ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಮುಂದಿನ 6 ತಿಂಗಳೊಳಗೆ ನಿವೇಶನ ರಹಿತರಿಗೆ 5,000 ನಿವೇಶನಗಳನ್ನು ಹಂಚಿಕೆ ಮಾಡಲಾಗುವುದು ಎಂದು ಶಾಸಕ ಗಣಿಗ ರವಿಕುಮಾರ್ ಘೋಷಣೆ ಮಾಡಿದರು. ಮಂಡ್ಯ ಕಸಬಾದ ಹಳೆಬೂದನೂರು ಗ್ರಾಮದಲ್ಲಿ ನಿವೇಶನ ರಹಿತರಿಗೆ ಹಂಚಿಕೆ ಮಾಡಿರುವ ಆಶ್ರಯ ನಿವೇಶನ ಸಂಕೀರ್ಣದಲ್ಲಿ ಮನೆಗಳ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಕಳೆದ 2 ವರ್ಷಗಳಿಂದ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಮನೆಯನ್ನು ಸಹ ನೀಡಿಲ್ಲ. ಕಾರಣ, ಮನೆಗಳ ನಿರ್ಮಾಣಕ್ಕೆ ಸರ್ಕಾರ ನೀಡುವ ಅನುದಾನ 1.25 ಲಕ್ಷ ರೂಪಾಯಿ ಹಣದಲ್ಲಿ 20,000 GST ಹಣ ಕೇಂದ್ರಕ್ಕೆ ಹೋಗುತ್ತದೆ. ಇನ್ನುಳಿದ 1 ಲಕ್ಷದಲ್ಲಿ ಯಾವುದೇ ಮನೆ ನಿರ್ಮಾಣ ಸಾಧ್ಯವಿಲ್ಲ ಅಂತ ಹೇಳಿದರು. ಸರ್ಕಾರ ಈಗ ಪ್ರತಿ ಮನೆಗೆ 3.5 ಲಕ್ಷ ರೂಪಾಯಿ ಅನುದಾನ ಕೊಡಲು ಒಪ್ಪಿದೆ. ಕ್ಷೇತ್ರದ ನಿವೇಶನ ರಹಿತರಿಗೆ ಮನೆಗಳನ್ನು ನೀಡುವ ಸಲುವಾಗಿ ತಹಶೀಲ್ದಾರ್ ಹಾಗೂ ಗ್ರಾಮ ಲೆಕ್ಕಾಧಿಕಾರಿಗಳ ಜೊತೆ ನಿರಂತರ ಸಭೆಗಳನ್ನು ನಡೆಸಿ ಸರ್ಕಾರಿ ಭೂಮಿಗಳನ್ನು ಗುರುತಿಸಲಾಗಿದೆ ಅಂತ ಹೇಳಿದರು. ಮಂಡ್ಯ ನಗರದಲ್ಲಿ ಕಳೆದ 50 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವ ಕೊಳಗೇರಿಗಳಿಗೆ ಹಕ್ಕುಪತ್ರ ಹಂಚಿಕೆ ಮಾಡಲಾಗುವುದು. ಈಗಾಗಲೇ ನ್ಯೂ ತಮಿಳು ಕಾಲೋನಿ ನಿವಾಸಿಗಳಿಗೆ ಹಕ್ಕುಪತ್ರ ನೀಡಿದ್ದು, ಮುಂದಿನ ಫೆಬ್ರವರಿಯಲ್ಲಿ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ 1,000 ಕೊಳಗೇರಿ ನಿವಾಸಿಗಳಿಗೆ ಹಕ್ಕುಪತ್ರ ನೀಡುವುದಾಗಿ ಹೇಳಿದರು.
ಇವತ್ತೊಂದು ಮಹತ್ ಕಾರ್ಯಕ್ಕೆ ಭೂಮಿ ಪೂಜೆಯನ್ನ ಮಾಡಿದ್ವಿ. ಕಳೆದ 2 ವರ್ಷಗಳ ಹಿಂದೆ ಬೂದನೂರು ಉತ್ಸವದಲ್ಲಿ ನೀವು ಹಲವಾರು ವರ್ಷಗಳಿಂದ ಹೋರಾಟ ಮಾಡ್ತಿದ್ದಂತ ನಿವಾಸಿಗಳಿಗೆ 50 ಹಕ್ಕುಪತ್ರಗಳನ್ನ ವಿತರಣೆ ಮಾಡಿದ್ವಿ. ಇನ್ನು 40 ಬಾಕಿ ಇದೆ, ಬೇಗ ಕೊಡಿ ಅನ್ನೋದು ನಿಮ್ಮ ಮೊದಲನೇ ಬೇಡಿಕೆ. ಅದಕ್ಕೆ ನಾನು ಚಂದ್ರಣ್ಣನಿಗೂ ಮಾತಾಡಿದ್ದೀನಿ. ಅವರು ನನಗೇನಿಲ್ಲ, ನಮ್ಮೂರವರು ಎಲ್ಲರೂ ಮನೆ ಕಟ್ಕೋಬೇಕು, ನಂದೇನು ಸಮಸ್ಯೆ ಇಲ್ಲ, ನಾಳೆನೆ ಹೋಗಿ ನಾವು ಕೋರ್ಟಲ್ಲಿ ಏನ್ ಸ್ಟೇ ಇದೆ ಅದನ್ನ ವಾಪಸ್ ಜೋರ ಚಪ್ಪಾಳೆ ಹೊಡಕ್ಕೆ ವಾಪಸ್ ತಗೋತೀನಿ, ಅವ್ರು ಇರುವಂತ ಎಲ್ಲ ಸಮಸ್ಯೆಗಳನ್ನ ನಿವಾರಿಸ್ತೀನಿ, ಅವರೆಲ್ಲ ಮನೆ ಕಟ್ಕೊಳ್ಳಿ ಅಂತ ಹೇಳಿದರೆ ಚಂದ್ರಣ್ಣ ಯಾವತ್ತೂ ನಿಮಗೆ ಮನೆ ಕೊಡಿಸಿ ಬನ್ನಿ ಅಂತಿದ್ರು. ಆದ್ರೆ ಅವ್ರಿಗೊಂದು ಸೆಂಟಿಮೆಂಟ್, ನೀವು ನಿಮ್ಮ ತಂದೆ ತಾಯಿಯನ್ನ ಊತಾಕಿರೋ ಜಾಗನ ನಾನ್ ಕಿತ್ಕೊಳ್ಳೋಕ್ ಹೋದ್ರೆ ನೀವು ಬಿಡ್ತೀರಾ? ಆಗಲ್ಲ. ಅದು ಅವ್ರದ್ದೊಂದು ಸೆಂಟಿಮೆಂಟ್ ಅಷ್ಟೇ. ಈಗ ಸತೀಶ್ ಅವರು ಊತಾಕಿದ್ರು ಕೂಡ ಕೀಳಕ್ಕಾಗಲ್ಲ, ನಾನು ಊತಾಕಿದ್ರು ಕೀಳಕ್ಕಾಗಲ್ಲ, ಯಾರು ಇದು ತಂದೆ ತಾಯಿ ನಿಮ್ಮನ್ನ ನಮ್ಮನ್ನ ಎತ್ತಿ ಸಾಕ್ದವ್ರನ್ನ ಮಣ್ಣು ಮಾಡಿರೋ ಜಾಗನ ಡಿಸ್ಟರ್ಬ್ ಮಾಡಬಾರ್ದು ಅನ್ನೋದು ಏಕೈಕ ಕಾಳಜಿ ಬಿಟ್ರೆ ನಿಮ್ಗೆ ಯಾರಿಗೂ ಮನೆ ಕಟ್ಟೋದಕ್ಕೆ ಅವರು ವಿರೋಧ ಇರಲಿಲ್ಲ. ಏನಣ್ಣ, ಯಾವ ವಿರೋಧನೂ ಇರ್ಲಿಲ್ಲ. ಈಗ ಅದು ಕೂಡ ಅವರು ಬಗೆಹರಿಸಿದ್ದಾರೆ. ನಿಮ್ಮ ಎಲ್ಲ ಹಕ್ಕುಪತ್ರಗಳು ಹೌಸಿಂಗ್ ಬೋರ್ಡ್ಗೆ ಹೋಗಿದೆ, ಕೊಳಚೆ ನಿರ್ಮೂಲನಾ ಮಂಡಳಿಗೆ ಹೋಗಿದೆ. ನೆಕ್ಸ್ಟ್ ಫೆಬ್ರವರಿಯಲ್ಲಿ 2ನೇ ವರ್ಷದ ಬೂದನೂರು ಉತ್ಸವವನ್ನ ಮಾಡ್ತಾ ಇದೀವಿ. ಅದೇ ವೇದಿಕೆ ಮೇಲೆ ಉಳಿದಂತ ಎಲ್ಲರಿಗೂ ಹಕ್ಕುಪತ್ರವನ್ನ ಕೊಡ್ತೀನಿ. ಇನ್ನೇ 3 ತಿಂಗಳು ಮಾತ್ರ ಬಾಕಿ ಇದೆ. ಹೋದ ವರ್ಷ ಇಲ್ಲೇ ಕನ್ನಡ ಸಾಹಿತ್ಯ ಸಮ್ಮೇಳನ ಬಹಳ ದೊಡ್ಡ ಮಟ್ಟದಲ್ಲಿ ಮಾಡಿದ್ವಿ. ಅದ್ರ ಮುಂದೆ ಬೂದನೂರು ಉತ್ಸವ ಮಾಡಿದ್ರೆ ಚಿಕ್ಕದಾಗತ್ತೆ 2 ತಿಂಗಳಿಗೆ ಅಂತೇಳಿ ಹೋದ ವರ್ಷ.
ಕಾರ್ಯಕ್ರಮದಲ್ಲಿ ಕರುನಾಡ ಸೇವಕರ ಸಂಘಟನೆಯ ರಾಜ್ಯ ವಕ್ತಾರ MB Naganna Gowda ಹಾಗೂ ಇನ್ನಿತರರಿದ್ದರು. ಮಂಡ್ಯದ ಕಲಾಮಂದಿರದಲ್ಲಿ ಕರ್ನಾಟಕ ಸಂಘ ಫಸ್ಟ್ ಸರ್ಕಲ್ ಜಯರಾಮ್ ರಾಯಪುರ ಅಭಿನಂದನಾ ಸಮಿತಿ ಸಹಯೋಗದಲ್ಲಿ ಆಂಧ್ರಪ್ರದೇಶದ ಆದಾಯ ತೆರಿಗೆ ಇಲಾಖೆಯ ಪ್ರಧಾನ ಆಯುಕ್ತರಾಗಿ ನೇಮಕಗೊಂಡ ಜಯರಾಮ್ ರಾಯಪುರ ಅವರ ಅಭಿನಂದನಾ ಸಮಾರಂಭ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಬಿಎಂ ಪ್ರತಿಷ್ಠಾನದ ಅಧ್ಯಕ್ಷರಾದ ಬೈರಮಂಗಲ ರಾಮೇಗೌಡ ಅವರು, ಉನ್ನತ ಮಟ್ಟದ ಕೆಲವು ಅಧಿಕಾರಿಗಳು ಜನಪರವಾದ ನಿಲುವುಗಳನ್ನು ತೆಗೆದುಕೊಳ್ಳುವ ಬದಲು ರಾಜಕಾರಣಿಗಳ ಬಳಿ ಸ್ನೇಹ ಗಳಿಸಿ ಓಲೈಕೆ ಮತ್ತು ಸ್ವಾಯತ್ತ ಕಾಪಾಡಿಕೊಳ್ಳುವುದರಲ್ಲಿ ತಲ್ಲೀನರಾಗಿದ್ದಾರೆ ಅಂತ ಬೇಸರ ವ್ಯಕ್ತಪಡಿಸಿದರು. ರಾಜಕಾರಣಿಗಳ ಓಲೈಕೆಯಲ್ಲಿ ತೊಡಗಿರುವ ಅಧಿಕಾರಿಗಳ ನಡುವೆ ಜನಸೇವಕರಾಗಿ ಜಯರಾಮ್ ರಾಯಪುರ ಅವರು ಕಾಣುತ್ತಾರೆ. ಅಧಿಕಾರ ಸ್ವೀಕಾರ ಮಾಡುವ ಸಂದರ್ಭ ಪ್ರಮಾಣ ಮಾಡುವ ರೀತಿಯಲ್ಲಿ ನಡೆದುಕೊಳ್ಳುವ ಅಧಿಕಾರಿಗಳು ವಿರಳ ಅಂತ ಹೇಳಿದರು.
ಇದು IAS, IPS ಇತ್ಯಾದಿ ಉನ್ನತವಾಗಿರುವಂತಹ ಅಧಿಕಾರ ಸ್ಥಾನಮಾನಗಳೇನಿವೆ ಅವುಗಳಿಗೆ ಸಮಾನವಾಗಿರುವಂಥದ್ದು. IAS, IPSಗಳನ್ನು ಮಾಡುವವರ ಸಂಖ್ಯೆ ಜಾಸ್ತಿ ಇರ್ತದೆ, ಆದರೆ IRS ಮಾಡುವುದು ಅಷ್ಟು ಸುಲಭ ಅಲ್ಲ. ಪ್ರತಿಭಾವಂತರಾಗಿರುವಂಥವರು, ರಾಜಸ್ವ ಸೇವೆಯ ಬಗ್ಗೆ ಆಸಕ್ತರಾಗಿರುವಂಥವ್ರು ಮಾತ್ರ ಇದನ್ನ ಮಾಡೋದಕ್ಕೆ ಸಾಧ್ಯ. ನಮ್ಮ IAS, IPS, IRS ಇತ್ಯಾದಿ ಅಧಿಕಾರಿಗಳನ್ನೆಲ್ಲವನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಬಹಳ ಆಕರ್ಷಕವಾಗಿರುವಂತಹ ಸಂಬಳ, ಅಧಿಕಾರ, ಸ್ಥಾನಮಾನ ಇತ್ಯಾದಿಗಳೆಲ್ಲವೂ ಕೂಡ ಇರ್ತದೆ. ಈ ಅಧಿಕಾರಿಗಳಿಗೆ ಇರುವಂತ ಅಧಿಕಾರವನ್ನ ಜನಸಾಮಾನ್ಯರ ಸಂಕಟಗಳಿದೆಯಲ್ಲ, ಸಮಸ್ಯೆಗಳಿದೆಯಲ್ಲ, ಇವುಗಳ ನಿವಾರಣೆಗಾಗಿ ದಕ್ಷತೆಯಿಂದ, ಪ್ರಾಮಾಣಿಕವಾಗಿ, ನಿಸ್ಪೃಹತೆಯಿಂದ ಅವರು ಬಳಸಿಕೊಂಡರೆ, ಸ್ವಾತಂತ್ರ್ಯ ಬಂದಾಗಿನಿಂದ, ಕರ್ನಾಟಕ ರಾಜ್ಯ ಸ್ಥಾಪನೆ ಆದಾಗಿಂದ ಇತ್ಯಾದಿ ಏನೇನೋ ಇತಿಹಾಸದ ಪುಟಗಳನ್ನು ತಿರುವಾಕ್ತಂಥ ಸಂದರ್ಭದಲ್ಲಿ ನಮ್ಮ ಕೆಲವು ಮೈಲಿಗಲ್ಲುಗಳು ಸಿಗ್ತಾವಲ್ಲ, ಅಲ್ಲಿಂದಲೂ ಇವುಗಳನ್ನ ನಾವು ನೋಡ್ತಾ ಇದ್ದೀವಿ. ಆದರೆ ಸಮಾಜ ಬದಲಾವಣೆ ಏನಾಗಬೇಕು, ಜನಸಾಮಾನ್ಯರ ಉದ್ಧಾರವಾಗಬೇಕು, ಸಮಾಜ ಪರವಾದಂಥ ನಿಲುವನ್ನು ನಾವು ಅಧಿಕಾರಿಗಳು ತೆಗೆದುಕೊಂಡು ಈ ಬದಲಾವಣೆ ಮಾಡೋದು ಸಾಧ್ಯ ಅಂತ ಬಯಸ್ತೀವಿ.
ಮಾಜಿ ಸಚಿವ ಡಿಸಿ ತಮ್ಮಣ್ಣ ಅವರು ಪ್ರಗತಿಯ ಹರಿಕಾರ ಕೃತಿ ಬಿಡುಗಡೆ ಮಾಡಿ ಮಾತನಾಡಿ, ಕೆಆರ್ಎಸ್ ಅಣೆಕಟ್ಟೆ ಕಟ್ಟಿದವರ ಹೆಸರನ್ನು ಹೇಳುತ್ತಿಲ್ಲ, ಬದಲಿಗೆ ಮತ್ತೊಬ್ಬರ ಹೆಸರನ್ನು ಹೇಳುವುದು ಏಕೆ? ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಕನ್ನಂಬಾಡಿ ಅಣೆಕಟ್ಟೆ ಕಟ್ಟಿದವರಾಗಿದ್ದಾರೆ ಎನ್ನುವುದು ಸತ್ಯ. ಇಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಅವರಿಗೆ ಅಗೌರವ ತೋರುತ್ತಿಲ್ಲ ಎನ್ನುವುದನ್ನು ಅರ್ಥ ಮಾಡಿಕೊಂಡರೆ ಸಾಕು ಅಂತ ಹೇಳಿದರು.
ಪರಿಚಯ ಮಾಡುವಂಥ ಕೆಲಸವನ್ನು ಸತತವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಇದರಿಂದ ಜಯರಾಮ್ ರಾಂಪುರ ಅವರಿಗೇನು ದೊಡ್ಡ ಕೀರ್ತಿ ಪ್ರತಿಷ್ಠೆ ಬರದೇ ಇರಬಹುದು. ಇವತ್ತಿನ ಅಭಿನಂದನಾ ಸಭೆಯಲ್ಲಿ ಅಭಿವೃದ್ಧಿಯ ಹರಿಕಾರ ಅನ್ನೋ ಒಂದು ಪುಸ್ತಕವನ್ನು ಏನು ಬಿಡುಗಡೆ ಮಾಡಿದ್ದೀವಿ, ಇದರ ಮೂಲಕ ಮುಂದಿನ ಜನಾಂಗ, ನಮ್ಮ ಜನಾಂಗದಲ್ಲಿ ಎಂತೆಂಥ ವ್ಯಕ್ತಿಗಳು ಉದಯಿಸಿದ್ರು, ಅವರ ಸಾಧನೆ ಏನು, ಈ ಸಾಧನೆಯನ್ನು ನಾವು ಮುಂದೆ ಮುಂದುವರಿಸಬೇಕಾ ಬೇಡವಾ ಅನ್ನೋದನ್ನು ಚಿಂತನೆ ಮಾಡುವಂಥ ಕೆಲಸ ನಮ್ಮ ಮುಂದಿನ ಜನಾಂಗಕ್ಕೆ ಬರ್ತದೆ. ಯಾಕಂದರೆ ಭಾರತದ ಚರಿತ್ರೆ ಅಕ್ಷರದ ಗುಲಾಮ. ನಾವು ಇಲ್ಲಿವರೆಗೂ ಕೂಡ ಈ ಚರಿತ್ರೆಯನ್ನು ಬರೆದಂಥದ್ದು 100ಕ್ಕೆ 100 ಸತ್ಯ ಅಂತ ನಂಬಿ ಬದುಕಂಥವ್ರು ನಾವು. ಅದಕ್ಕೆ ಒಂದೇ ಒಂದು ಉದಾಹರಣೆ ಈ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸಭಾಂಗಣ. ನಾನು 2001ರಲ್ಲಿ ಎಸ್.ಎಂ. ಕೃಷ್ಣ ಅವರ ತಂದೆಯ ಪುಸ್ತಕವನ್ನು ಬಿಡುಗಡೆ ಮಾಡುವಂಥ ಸಂದರ್ಭದಲ್ಲಿ, ಯಾಕಂದರೆ ನಾನು ಈ ವಿಶ್ವೇಶ್ವರಯ್ಯವರ ಬಗ್ಗೆ ನನಗೆ ಅಪಾರ ಗೌರವ ಇದೆ. ಏಕೆಂದರೆ ಅವರು ಒಂದು ವಿಶ್ವ ಕಂಡಂಥ ತಾಂತ್ರಿಕ ತಜ್ಞರು, ಅದರಲ್ಲಿ ಎರಡು ಮಾತಿಲ್ಲ. ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಾನು ಶಾಸಕನಾಗಿ ಬರುವವರೆಗೆ ಯಾವ ಗ್ರಾಮದಲ್ಲಿ ನೋಡಿದ್ರು ವಿಶ್ವೇಶ್ವರಯ್ಯ ಅನ್ನದಾತ ಅನ್ನದಾತ ಅಂತೇಳಿ ಪ್ರತಿಮೆಗಳನ್ನು ಹಾಕಿ ಇಲ್ಲಿ ಪೂಜೆ ಮಾಡ್ತಾ ಇದ್ರು.
ಕರ್ನಾಟಕ ಸಂಘದ ಅಧ್ಯಕ್ಷರಾದ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ಮಾತನಾಡಿ, ಒಬ್ಬ ಐಎಎಸ್ ಅಧಿಕಾರಿ 2 ತಿಂಗಳಿಗೊಮ್ಮೆ ರಾಜ್ಯದಲ್ಲಿ ಪ್ರವಾಸ ಮಾಡಿ ಪ್ರವಾಸಿ ಅವಶ್ಯಕತೆಗಳನ್ನು ಮತ್ತು ಅಲ್ಲಿನ ವೈಶಿಷ್ಟ್ಯವನ್ನು ತಿಳಿಸುವ ಕೆಲಸವನ್ನು ಇವರು ಮಾಡಿಕೊಂಡು ಬರುತ್ತಿರುವುದು ವಿನೂತನ ಕಾರ್ಯಕ್ರಮ ಅಂತ ಅವರು ಹೇಳಿದರು.
ನಮ್ಮ ನಾಟಕದ ಮೂಲಕ ಲೇಖಕರಾಗಿ, ಸಾಹಿತಿಯಾಗಿ ನನಗೆ ಪರಿಚಿತರಾದರು. ಬೆಂಗಳೂರಿನ ಕೆಂಪೇಗೌಡ ಕುರಿತು, ಬೆಂಗಳೂರಿನ ಕಟ್ಟಿದಂಥ ಕೆಂಪೇಗೌಡರ ಕುರಿತು ಅವರು ಸಿರಿಗೆಸರೆ ಎನ್ನುವಂಥ ನಾಟಕವನ್ನು ಅವರ ನಾಟಕವನ್ನು ದೇವನಹಳ್ಳಿಯ ತಂಡ ಅಭಿನಯಿಸಿತು. ಮಂಡ್ಯದ ವಿವೇಕಾನಂದ ರಂಗಮಂದಿರದಲ್ಲಿ ಅಭಿನಯಿಸಿದರು. ಆ ಸಂದರ್ಭದಲ್ಲಿ ನಾನು ಆ ನಾಟಕವನ್ನು ನೋಡಿದೆ. ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಗುಣವಿಶೇಷವನ್ನು ಕೆಂಪೇಗೌಡರು ಅವರು ಕಂಡಿದ್ರು. ಅದುವರೆಗೆ ಕೆಂಪೇಗೌಡರು ಕೋಟೆ ಕಟ್ಟಿದ್ರು, ಅವರ ಸೊಸೆ ಕೋಟೆ ನಿಲ್ತಾ ಇರಲಿಲ್ಲ, ಅವರ ಸೊಸೆಯನ್ನು ಬಲಿಯಾಗಿ ಕೊಟ್ಟರು, ಆನಂತರ ಅದು ಕೋಟೆ ನಿಲ್ತು ಅಂತ ಹೇಳಿ ಆಡಳಿತದ ಮತ್ತೊಂದು ಅವರ ವಿಚಾರಗಳನ್ನು ನಾವು ಕೇಳ್ತಾ ಇದ್ವಿ. ಆದರೆ ಸಿರಿಗೆಸೆರೆ ನಾಟಕದ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಗುಣವನ್ನು ಅವರು ಆರೋಪಿಸಿ ನಾಟಕವನ್ನು ಬರೆದಿದ್ದಾರೆ. ಎಲ್ಲ ಕೃಷ್ಣದೇವರಾಯನ ನಂತರ, ವಿಜಯನಗರ ಕೃಷ್ಣದೇವರಾಯನ ನಂತರ ಆಳ್ವಿಕೆಯನ್ನು ನಡೆಸೋದಕ್ಕೆ ಅವರು ಸಾಮಂತರಾಗಿದ್ದಂಥ ಕೆಂಪೇಗೌಡರು ಅವ್ರನ್ನ ಕಾಡಿ ಬೇಡಿ ಅಂಥದೇ ಒಂದು ನಗರವನ್ನು ನಾವು ನಿರ್ಮಾಣ ಮಾಡಬೇಕು ಅಂತ ಒಪ್ಪಿಗೆ ತೆಗೆದುಕೊಂಡು ಬರ್ತಾರೆ. ಅವರ ಆಳ್ವಿಕೆ ಮುಗಿಯುತ್ತದೆ. ಆದರೆ ತನ್ನ ನಾಡಿನ ಪ್ರಜೆಗಳಿಗಾಗಿ ಯುದ್ಧವನ್ನು ಮಾಡದೇನೆ ಆದರೆ ಶರಣಾಗಿ ಹೋಗಿ ಸೆರೆಮನೆಯಲ್ಲಿದ್ದು ವಾಪಸ್ ಬಂದ ಅನ್ನುವಂಥ ಅಂಶ ನನ್ನ ಮನಸ್ಸನ್ನು ಕಲುತ್ತು.
ಆದಿಚುಂಚನಗಿರಿ ಮಠದ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ಮಾತನಾಡಿ, ಜಯರಾಮ್ ರಾಯಪುರ ದಕ್ಷ ಅಧಿಕಾರಿಯಾಗಿ ಸಮಾಜಮುಖಿಯಾಗಿ ಕೆಲಸ ಮಾಡುತ್ತಿದ್ದಾರೆ. ಅವರಿಂದ ಇನ್ನೂ ಉತ್ತಮ ಕೆಲಸಗಳು ಆಗಲಿ ಅಂತ ಆಶಯವನ್ನು ವ್ಯಕ್ತಪಡಿಸಿದರು.
ಓರ್ವ ಉತ್ತಮ ತಾಯಿ ಒಂದು ಉತ್ತಮ ಕನಸನ್ನ ಕಾಣೋದಾದ್ರೆ ಆ ಮಾತುಗಳ ರೂಪದಲ್ಲಿ ಯಾವ ರೀತಿ ಬರಬಹುದು ಅಂತಕ್ಕಂಥದ್ದು ಜನಪದದ ಹಾಡನ್ನು ನಾವು ಕೇಳಿಯೇ ಬೆಳೆದಿದ್ದೇವೆ. ಓರ್ವ ಉತ್ತಮ ತಾಯಿ ಉತ್ತಮ ಮಗು ಹೇಗಿರಬೇಕು, ಮಗ ಹೇಗಿರಬೇಕು ಅನ್ನೋದಕ್ಕೆ ಯಾವುದು? ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡ ಮಣಿಯಾಗು, ಎಲೆ ಕಂದ ಜ್ಯೋತಿಯ ಹಾಗೂ ಜಗಕ್ಕೆಲ್ಲ. ಬಹುಶಃ ಜಯರಾಮ್ ರಾಯಪುರ ಅವರ ತಾಯಿಯು ಕೂಡ ಇದೇ ಹಾಡನ್ನು ಹಾಡ್ತಾ ಹಾಡ್ತಾನೆ ಕನಸನ್ನ ಕಂಡಿರಬಹುದು. ಜಯರಾಮ್ ರಾಯಪುರ ಅವರು ನಮ್ಮ ಕಣ್ಮುಂದೆ ಇದ್ದಾರೆ. ಹಲವರಿಗೆ ಹಲವಾರು ಉಪಮಾನಗಳನ್ನು, ಉಪಮೇಯಗಳನ್ನು ನಾವು ಹೇಳ್ತಾ ಇರ್ತೇವೆ. ಆದರೆ ತುಂಬ ಸನಿಹದಿಂದ ಒಬ್ಬ ವ್ಯಕ್ತಿಯನ್ನು ನೋಡಿದಾಗ ಸಹಜ ಪ್ರೇಮದಿಂದ ಯಾವ ಭಾವ ಕಲುಷಿತ ಆಗದೆ ಹೇಳೋದೇ ಆದರೆ, ಜಯರಾಮ್ ರಾಯಪುರ ಅವರು ನಾನು ಕಂಡ ಹಾಗೆ ಒಂದು ರೀತಿಯಲ್ಲಿ ಹಳೆ ಕತೆ ಉಂಟಲ್ಲ ವೇದಾಂತದಲ್ಲಿ, ಏನು ಕುರುಡನೊಬ್ಬ ಆನೆ ಮುಟ್ಟಿದ ಹಾಗೆ ಅಂತ. ಒಬ್ಬ ಆಡಳಿತಗಾರ ಅಂತ ನೋಡ್ಲಿಕ್ಕೆ ಹೋದ್ರೆ ಅಷ್ಟೇ ನಾನು ಇಲ್ಲ.
ಇದೇ ಸಂದರ್ಭದಲ್ಲಿ ಕನ್ನಡ ಪ್ರಾಧ್ಯಾಪಕಿ ಎಂ ಕೆಂಪಮ್ಮ ಅವರು ಬರೆದಿರುವ ಜಯರಾಮ್ ರಾಯಪುರ ಅವರ ಜೀವನ ಚರಿತ್ರೆ ಕುರಿತ ಪ್ರಗತಿ ಹರಿಕಾರ ಕೃತಿಯನ್ನು ಬಿಡುಗಡೆ ಮಾಡಲಾಯಿತು. ಇದರ ಜೊತೆಗೆ ಜಯರಾಮ್ ರಾಯಪುರ ಮತ್ತು ಶಿಲ್ಪಗೌಡ ದಂಪತಿಗಳನ್ನು ಮಾಜಿ ಶಾಸಕ ಎಂ ಅಶ್ವತ್ಥನಾರಾಯಣ ಅವರು ಆತ್ಮೀಯವಾಗಿ ಅಭಿನಂದಿಸಿದರು.
ಪ್ರಧಾನ ಆಯುಕ್ತರಾಗಿ ನೇಮಕಗೊಂಡಿರುವ IRS ಅಧಿಕಾರಿಗಳಾದ ಶ್ರೀ ಜಯರಾಮ್ ರಾಯಪುರ ಹಾಗೂ ಅವರ ಧರ್ಮಪತ್ನಿ ಶ್ರೀಮತಿ ಶಿಲ್ಪಾ ಗೌಡ ಅವರ ಶನಿವಾರ ಅಪರಾಹ್ನ ನಾಡು ಒಗ್ಗೂಡಿದ ನೆನಪಾಗಿ ಆಚರಿಸುವ ರಾಜ್ಯೋತ್ಸವದ ಅಭಿನಂದಿಸಿ ಅಭಿನಂದನಾ ಪತ್ರ.
ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರಾದ CS Puttaraju, Nishchalanandanatha Swamiji, Purushottamanandanatha Swamiji, ಮಾಜಿ ಶಾಸಕರಾದ M Srinivas, KT Srikantegowda, doctor B Shivalingaiah, ST Ramachandra, D Muniraju, Konanahalli Jayaramu, Chandrashekar, Tegali Venkatesh, RTO ಅಧಿಕಾರಿ ಮಲ್ಲಿಕಾರ್ಜುನ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.